ಮಕ್ಕಳ ಶೂ ಸಾಕ್ಸ್ ನಲ್ಲೂ ಕಮಿಷನ್. ಕೋನರೆಡ್ಡಿ ಕ್ಷೇತ್ರದಲ್ಲಿ ಇನ್ನೂ ಏನೇನು ನಡೀತಾ ಇದೆ ಮಾರಾಯ? ಶೂ ಸಾಕ್ಸ್ ಕಮಿಷನ್ ಆರೋಪ, ಲೋಕಾಯುಕ್ತದಲ್ಲಿ ದೂರು ದಾಖಲು. ಹೌದು ವೀಕ್ಷಕರೇ, ಹೈಸ್ಕೂಲ್ ಮಕ್ಕಳ ಶೂ ಸಾಕ್ಸ್ ಹಂಚಿಕೆಯಲ್ಲಿ ಶೂ ಸಾಕ್ಸ್ ವಿತರಕರಿಂದ 1500 ರೂಪಾಯಿ ಕಮಿಷನ್ ಪಡೆದಿದ್ದ ಅಣ್ಣಿಗೇರಿ ಉರ್ದು ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಬುರ್ಹಾನುದ್ದೀನ್ ಮುಜಾವರ್ ಅವರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂದು ಆರ್ಟಿಐ ಕಾರ್ಯಕರ್ತ ಮಾಬುಸಾಬ್ ಯರಗುಪ್ಪಿ ತಿಳಿಸಿದರು. ಈ ಕುರಿತು News88 ವಾಹಿನಿ ಜೊತೆ ಮಾತನಾಡಿದ ಅವರು, ನವಲಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೂಲಕ ಉಪನಿರ್ದೇಶಕರಿಗೆ 2024ರ ಡಿಸೆಂಬರ್ 20ಕ್ಕೆ ದೂರು ನೀಡಿದ್ದರೂ ಸಹ ಯಾವುದೇ ಕ್ರಮ ಜರುಗಿಸದೇ ಇರುವುದಕ್ಕೆ ದಿನಾಂಕ 23-5-2025ರಂದು ಲೋಕಾಯುಕ್ತದಲ್ಲಿ ದೂರು ದಾಖಲಿಸಲಾಗಿದೆ ಎಂದರು. ಕಂಪ್ಲೇಂಟ್ ಉಪಲೋಕ್ ಬಿಜಿಮ್ 2862/2025ರ ದಿನಾಂಕ 23-5-2025ರಂದು ಕರ್ನಾಟಕ ಲೋಕಾಯುಕ್ತ ಕಚೇರಿ ಬೆಂಗಳೂರು ಧಾರವಾಡ ಉಪನಿರ್ದೇಶಕರಾದಂತಹ ಎಸ್.ಎಸ್ ಕೆಳದಿಮಠ್, ನವಲಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಾನಂದ ಮಲಾಡ್, ಅಣ್ಣಿಗೇರಿ ಪಟ್ಟಣದ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಬುರ್ಹಾನುದ್ದೀನ್ ಮುಜಾವರ್ ಅವರ ದೂರು ದಾಖಲಿಸಲಾಗಿದೆ. ಸದರಿ ಅಧಿಕಾರಿಗಳ ಮೇಲೆ ಗಂಭೀರ ಆರೋಪ ಮಾಡಿರುವ ಅವರು, ಶೂ ಸಾಕ್ಸ್ ಹಂಚಿಕೆದಾರರಿಂದ ಮುಖ್ಯ ಶಿಕ್ಷಕ ಕಮಿಷನ್ 1500 ರೂಪಾಯಿ ಫೋನ್ ಪೇ ಹಾಕಿಸಿಕೊಂಡು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದು, ಅವರ ಮೇಲೆ ಸೂಕ್ತ ರೀತಿಯ ಕಾನೂನು ಕ್ರಮವನ್ನು ಜರುಗಿಸಬೇಕೆಂದು ಲೋಕಾಯುಕ್ತರಲ್ಲಿ ಮಾಡಿರುವಂತಹ ದೂರಿನಲ್ಲಿ ಒತ್ತಾಯ ಮಾಡಿದರು. ಇನ್ನು ಕ್ಷೇತ್ರದಲ್ಲಿ ಈ ರೀತಿಯಾದ ಚಟುವಟಿಕೆ ನಡೀತಾ ಇದ್ರೂ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ಅಣ್ಣಿಗೇರಿ, ನವಲಗುಂದ ತಾಲೂಕಿನ ಅಣ್ಣಿಗೇರಿ ಪಟ್ಟಣದಲ್ಲಿರುವಂತಹ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂಥ ಬುರಹಾನುದ್ದೀನ್ ಮುಜಾವರ್ ಅವರು 1500 ರೂಪಾಯಿ ಫೋನ್ಪೇಯನ್ನು ಯಾವ ಎನ್ನೋ ಒಂದು ಏನು ಶೂ ಸಾಕ್ಸ್ ವಿತರಕರಿಂದ 1500 ರೂಪಾಯಿ ಫೋನ್ಪೇಯನ್ನು ಹಾಕಿಸ್ಕೊಂಡಿದ್ದಾರೆ. ಅವ್ರ ಮೇಲೆ ಸೂಕ್ತ ರೀತಿಯ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳಿ ದಿನಾಂಕ 20-12-2024ರಂದು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೂಲಕ ನಾನು ಕ್ಷೇತ್ರ ಏನು DDP ಅವರಿಗೆ ದೂರು ಕೊಟ್ಟಿದ್ದೆ. ಆ ದೂರಿನ ನಂತರ ಪ್ರತಿಯಾಗಿ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಹಾಗೂ DDP ಅವ್ರಿಗೂ ಕೇಳಿದಾಗ ಅವರು ಯಾವುದೇ ರೀತಿ ಸ್ಪಂದನೆ ಮಾಡೋಂಗಿಲ್ಲ. ಆ ಹಣವನ್ನು ಏನು ಫೋನ್ಪೇ ಮೂಲಕ ಪಡೆದಾರ, ಆ ಹಣದ ಕುರಿತು ತನಿಖೆ ಮಾಡಬೇಕು, ಸತ್ಯಾಸತ್ಯತೆ ಹೊರಗೆ ಹಾಕ್ಬೇಕಂದಾಗ ಅವ್ರು ಯಾವುದನ್ನು ಕೂಡ ಆ ವಿಚಾರಣೆ ಮಾಡದೇ ಇರೋದಕ್ಕೆ ದಿನಾಂಕ 12-5-2024ರಂದು ನಾನು ಲೋಕಾಯುಕ್ತರಲ್ಲಿ ದೂರು ದಾಖಲು ಮಾಡ್ತೇನೆ. ಆ ದೂರು ದಿನಾಂಕ 23-5-2025ಕ್ಕೆ ದೂರು ದಾಖಲಾಗುತ್ತೆ. ಇವತ್ತು ಮಾನ್ಯ ಲೋಕಾಯುಕ್ತ ನ್ಯಾಯಮೂರ್ತಿಗಳಲ್ಲಿ ನನ್ನ ದೂರು ದಾಖಲಾಗಿದೆ. ಇದರ ಮೂಲ ಉದ್ದೇಶ ಸರ್ಕಾರದ ವಿದ್ಯಾ ವಿಕಾಸ ಯೋಜನೆ ಅಡಿಯಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳಿಗೆ ಬರ್ತಕ್ಕಂತಹ ಶೂ, ಸಾಕ್ಸ್ ವಿತರಣೆಯಲ್ಲಿ ಇವತ್ತು ಹಲವಾರು ಶಾಲೆಯ ಮುಖ್ಯ ಶಿಕ್ಷಕರು ಕಮಿಷನ್ ದಂಧೆಯನ್ನು ಶುರು ಮಾಡಿದ್ದಾರೆ. ಹಾಗಾಗಿ ನಾನು ಮಾನ್ಯ ಲೋಕಾಯುಕ್ತ ನ್ಯಾಯಮೂರ್ತಿಗಳಲ್ಲಿ ಏನು ವಿನಂತಿಸಿಕೊಂಡಿದ್ದೇನೆಂದ್ರೆ, ಇವತ್ತು ಸರ್ಕಾರ ಬಡ ಮಕ್ಕಳಿಗಾಗಿ, ಅದು ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂತಹ ಪ್ರತಿ ವಿದ್ಯಾರ್ಥಿಗಳಿಗಾಗಿ ಕೊಡ್ತಕ್ಕಂತಹ ಶೂ, ಸಾಕ್ಸ್ಗಳನ್ನು ವಿತರಣೆಯಲ್ಲಿಯೂ ಕೂಡ ಲಕ್ಷಾಂತರ ರೂಪಾಯಿ ತಿಂಗಳಿಗೆ ಸಂಬಳ ಪಡೆಯುವಂತಹ ಮುಖ್ಯ ಶಿಕ್ಷಕರು, ಆ ಶಾಲೆಯ ಪ್ರಧಾನ ಗುರುಗಳು ಏನು ಲಂಚವನ್ನು ಪಡಿತಾ ಇದ್ದಾರೆ. ಇದು ವಿಷಾದನೀಯ. ಸರ್ಕಾರ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು, ಒಳ್ಳೆಯ ಆದರ್ಶ ವ್ಯಕ್ತಿಗಳನ್ನು ರೂಪಿಸುವಂತಹ ಒಬ್ಬ ಶಿಕ್ಷಕರು ಲಂಚದ ಆಸೆಗೆ ಇವತ್ತು ಆಸೆ ಪಡುತ್ತಿರುವುದು ಇವು ಸಮಾಜದ ಒಂದು ಅಧೋಗತಿಗೆ ಹೋಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಮಾನ್ಯ ಲೋಕಾಯುಕ್ತರಲ್ಲಿ ನಮಗೆ ಬಹಳ ವಿಶ್ವಾಸ ಐತಿ. ಅವರು ಮುಖ್ಯ ಶಿಕ್ಷಕರಾಗಿರುವಂತಹ ಏನು ಬುರ್ಹಾನುದ್ದೀನ್ ಮುಜಾವರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶಿವಾನಂದ್ ಮಲ್ಲಾಡ್ ಅವರು ಹಾಗೂ DDP ಆಗಿರುವಂತಹ ಎಸ್.ಎಸ್. ಕೆಳದಿಮಠ ಅವರ ಮೇಲೆ, ಇವರು ಮೂರು ಮಂದಿನೂ ನಾನು ಪಾರ್ಟಿಯನ್ನಾಗಿ ಮಾಡಿ ದೂರು ದಾಖಲು ಮಾಡಿದ್ದೇನೆ. ಆ ದೂರಿನಲ್ಲಿ ಇವರು ಸತ್ಯಾಸತ್ಯತೆಯನ್ನು ತನಿಖೆ ಮಾಡಬೇಕು. ಇವತ್ತು ಬುರ್ಹಾನುದ್ದೀನ್ ಮುಜಾವರ್ ಅವರು ಲಕ್ಷಾಂತರ ರೂಪಾಯಿ ಸಂಬಳ ಪಡೀತಿದ್ರು ಕೂಡ ಮಕ್ಕಳ ಶೂ, ಸಾಕ್ಸ್ನಲ್ಲಿ 1500 ರೂಪಾಯಿಯನ್ನು ಪಡೆದಿರುವುದಕ್ಕೆ ಅವರ ಮೇಲೆ ಕಠಿಣ ರೀತಿಯ ಕಾನೂನು ಕ್ರಮ ಜರುಗಿಸಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.